ಭಾರತ ದೇಶದ LIC ಹಣ ಅಂಬಾನಿ ಹಾಗೂ ಅದಾನಿಯವರ ಕಂಪನಿಗಳ ಪಾಲಾಗುತ್ತಿದೆ ಎಂದು ಕಾರ್ಮಿಕ ಇಲಾಖೆ ಸಚಿವ SantoshLad ಆರೋಪಿಸಿದರು. ಹಾಸನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದ ಜನರ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಹಣವನ್ನು LIC ಮೂಲಕ ಹೂಡಿಕೆ ಮಾಡುತ್ತಿದ್ದಾರೆ. ಆದರೆ ಈ ಹಣ ಎಲ್ಲವೂ ಬಡವರ ಬದಲಾಗಿ ಉಳ್ಳವರ ಪಾಲಾಗುತ್ತಿದೆ ಎಂದು ಹೇಳಿದರು. ಕಾರ್ಮಿಕ ಇಲಾಖೆಯಿಂದ ರಾಜ್ಯದಾದ್ಯಂತ ಸಣ್ಣ ಸಣ್ಣ ಸಮಾಜಗಳನ್ನು ಗುರುತಿಸಿ ಅವರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡುವ ಕೆಲಸ ಮಾಡಲಾಗುತ್ತಿದೆ. ಇದರಿಂದ ಹಲವರಿಗೆ ಅನುಕೂಲವಾಗಲಿದೆ. ಇದು ಮೊದಲ ಹಂತದ ಪ್ರಯತ್ನವಾಗಿದ್ದು ಮುಂದಿನ ದಿನಗಳಲ್ಲಿ ಇದನ್ನು ವಿಸ್ತರಿಸಲಾಗುವುದು ಎಂದರು. ಜಾತಿ ಗಣತಿ ವಿಚಾರವಾಗಿ ಪ್ರತಿಕ್ರಿಯಿಸಿ, ಇದು ಜಾತಿ ಸಮೀಕ್ಷೆಯಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯಾಗಿದೆ. ಕೇವಲ ಜಾತಿ ಎನ್ನುವುದು ಮಾತ್ರವಲ್ಲದೆ ಸುಮಾರು ಐವತ್ತೆಂಟು ಪ್ರಶ್ನೆಗಳನ್ನು ಒಳಗೊಂಡ ಸಮೀಕ್ಷೆ ನಡೆಯುತ್ತಿದೆ. ಆದರೆ ಕೆಲವರು ಇದನ್ನು ರಾಜಕೀಯವಾಗಿ ತೆಗೆದುಕೊಳ್ಳುತ್ತಿದ್ದಾರೆ ಎಂದರು. ಕೇಂದ್ರ ಸರ್ಕಾರ ಮಾಡಬೇಕಾಗಿರುವ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮಾಡುತ್ತಿದೆ. ಈ ಹಿಂದೆ ಜಾತಿ ಗಣತಿ ಮಾಡಲ್ಲ ಎಂದಿದ್ದ ಕೇಂದ್ರ ಈಗ ಹಿಂದುಳಿದ ವರ್ಗಗಳ ಗಣತಿ ಮಾಡುವ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಜಾತಿ ಜನಗಣತಿಯಿಂದ ಬಹಳಷ್ಟು ಜನರಿಗೆ ಹಲವು ಮಾಹಿತಿಗಳು ದೊರೆಯಲಿವೆ. ಈಗ ಈ ವಿಚಾರ ನ್ಯಾಯಾಲಯದಲ್ಲಿದೆ ಎನ್ನಲಾಗುತ್ತದೆ ಎಂಬುದನ್ನು ಕಾದು ನೋಡೋಣ ಎಂದರು.
ಸುಮ್ಮನೆ ಕೇಳಿದ್ರಿ ನೀವು ಪಿ ಎಫ್ ದುಡ್ಡು ಬಗ್ಗೆ ಮಾತಾಡೋದು. ಪಿ ಎಫ್ ದುಡ್ಡುಗಳು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಾವಿಡೆಂಟ್ ಫಂಡ್ಗಳು ದುಡ್ಡು ಏನಿದೆ ಅದು ಬೇರೆ ಕಡೆ ಯೂಸ್ ಆಗ್ತದೆ. ಅದು ಹೇಳಿದ್ರೆ ಸುಮ್ಮನೆ ಮತ್ತೆ ರಾಜಕೀಯ ಅಗತ್ಯ ಬೇಡ. ಯಾಕೆ ಸುಮ್ಮನೆ ಈಗ ಹೇಳಂದ್ರೆ ಹೇಳ್ತೀವಿ. L I C ದುಡ್ಡು ಎಲ್ಲಿ ಹೋಗ್ತಿದೆ ಗೊತ್ತಿದೆ ನಿಮಗೀಗ? ಲೈಫ್ ಇನ್ಶೂರೆನ್ಸ್ ಈಗ ಮಾಡ್ತಾ ಇದೀವಲ್ಲ ಎಲ್ಲರದು, ಇಡೀ ಭಾರತ ದೇಶದ ಜನ ದುಡ್ಡು ಶೇಕಡ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಅದಾನಿ ಅಂಬಾನಿ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗೋದಿಲ್ಲ. ಅದು ಇಂಥ ಚರ್ಚೆ ಈ ದೇಶದಲ್ಲಿ ಆಗೋದೇ ಇಲ್ಲ. L I C amount L I C amount ಏನಿದೆ, ನಾವು ನೀವು ಹಾಕ್ತಕ್ಕಂಥ ದುಡ್ಡು, LIC corporation ಇರ್ತಕ್ಕಂಥದ್ದು, ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಇರ್ತಕ್ಕಂಥ ದುಡ್ಡನ್ನ ನೇರವಾಗಿ ಅದಾನಿ ಪೋರ್ಟ್ಸ್ ಡೆವಲಪ್ಮೆಂಟ್ಗೆ, ಅಂಬಾನಿ ಅವ್ರ ಕಂಪನಿಗಳಿಗೆ ಶೇಕಡ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ದುಡ್ಡು ಈ ಕಂಪನಿಗಳಿಗೆ ಹೋಗ್ತಾ ಇದೆ. ಇದ್ರ ಬಗ್ಗೆ ಬೇಕಿದ್ರೆ ಕೇಳಿ ನೋಡಿ, ಯಾರನ್ನ ಬಲ್ ಬೆಳಕು ಚಲನಿಂದ ಕೇಳಿ ಅದ್ರ ಬಗ್ಗೆ.
ಸರ್, ಈಗ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಕಾರ್ಮಿಕ ಮಹಿಳೆಯೊಬ್ಬರು.